ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಬರ್ತಾ ಇದೆ. ಈ ಹೊಸ ವರ್ಷ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಈ ವರ್ಷ ಇಡೀ ಅನ್ನೋದನ್ನು ಆರೋಗ್ಯ ವಿಚಾರದಲ್ಲಿ, ಕುಟುಂಬ ವಿಚಾರ, ಆರ್ಥಿಕತೆ, ಎಲ್ಲ ವಿಚಾರದಲ್ಲೂ ಕೂಡ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಕರ್ಕಾಟಕ ರಾಶಿಯವರಿಗೆ ಪ್ರಮುಖ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡುತ್ತೆ. ಹಿಂದಿನ ಸಮಸ್ಯೆಗಳಿಂದ ನೀವು ಪರಿಹಾರವನ್ನು ಪಡ್ಕೊಳ್ತೀರಿ ಮತ್ತು ನಿಮ್ಮೊಳಗೆ ಹೊಸ ಉತ್ಸಾಹ ಮತ್ತು ಶಕ್ತಿಯನ್ನು ಈ ಒಂದು ವರ್ಷದಲ್ಲಿ ಗಮನಿಸಬಹುದು. ಹಿಂದಿನ ಸಮಸ್ಯೆಗಳಿಂದ ನೀವು ಪರಿಹಾರವನ್ನು ಅನುಭವಿಸ್ತೀರಿ. ವಿಶೇಷವಾಗಿ ಮಾರ್ಚ್ ನಂತರ ನಿಮ್ಮೊಳಗೆ ಹೊಸ ಉತ್ಸಾಹ ಸಿಗುತ್ತೆ, ಶಕ್ತಿ ಸಿಗುತ್ತೆ. ನೀವು ಹಿರಿಯರ ಮಾರ್ಗದರ್ಶನದಲ್ಲಿ ಬೆಳಿತೀರಿ. ಮತ್ತು ಸಮಸ್ಯೆಗಳು ಇನ್ನೂ ಸಂಪೂರ್ಣವಾಗಿ ದೂರುವಂತೆ ತೋರ್ತಾ ಇಲ್ಲ, ಅಂದರೆ ಕಂಪ್ಲೀಟಾಗಿ ಕಂಪ್ಲೀಟಾಗಿ ದೂರ ಆಗುತ್ತೆ ಅಂತ ಏನಿಲ್ಲ. ಆದರೆ ಸಮಸ್ಯೆಗಳು ಕಡಿಮೆ ಆಗ್ತಾ ಇದ್ದಂತೆ ನೀವು ನೆಮ್ಮದಿಯ ನಿಟ್ಟುಸಿರು ಬಿಡೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ರಾಶಿ ಭವಿಷ್ಯ ಪ್ರಕಾರ ಕರ್ಕಾಟಕ ರಾಶಿಯವರಿಗೆ ಮೇ ತಿಂಗಳಿನಲ್ಲಿ ಇನ್ನೂ ದೊಡ್ಡ ಲಾಭವನ್ನು ಗಳಿಸೋದಕ್ಕೆ ಅವಕಾಶ ಇದೆ. ಅದೇ ಸಮಯದಲ್ಲಿ ಮೇ ನಂತರ ನಿಮ್ಮ ಖರ್ಚುಗಳು ಕೂಡ ಜಾಸ್ತಿ ಆಗುತ್ತೆ. ವಿದೇಶದಲ್ಲಿ ವಾಸಿಸುವಂಥವರು, ತಮ್ಮ ಮನೆಯಿಂದ ದೂರದಲ್ಲಿರುವಂಥವರು ಮೇ ನಂತರವೂ ಸಕಾರಾತ್ಮಕ ಫಲಿತಾಂಶಗಳನ್ನು ಪಡ್ಕೊಳ್ತಾರೆ. ಆದರೆ ಇತರರು ಕುಟುಂಬ ಮತ್ತು ಆರ್ಥಿಕ ವ್ಯವಹಾರಗಳಿಗೆ ಬಂದಾಗ ಇನ್ನು ಹೆಚ್ಚಿನ ಎಚ್ಚರಿಕೆ ಮತ್ತು ವಿವೇಕವನ್ನು, ಅಂದರೆ ತಾಳ್ಮೆ ಕಾಪಾಡ್ಕೋಬೇಕಾಗತ್ತೆ. ಮೇ ನಂತರ ರಾಹುವಿನ ಸಂಚಾರ ದುರ್ಬಲವಾಗಿರುತ್ತೆ. ಹೀಗಾಗಿ ಕೆಲವೊಮ್ಮೆ ಅನಿರೀಕ್ಷಿತ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇದೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ಪ್ರೇಮ ವಿವಾಹ, ವೈವಾಹಿಕ ವ್ಯವಹಾರಗಳಿಗೆ ಅಥವಾ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಾಗ ನೋಡೋದಾದರೆ ಮೇ ತಿಂಗಳು ತುಲನಾತ್ಮಕವಾಗಿರುತ್ತೆ, ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳು, ಕರ್ಕಾಟಕ ರಾಶಿ ವಿದ್ಯಾರ್ಥಿಗಳು ಮೇ ಮೊದಲು ತಮ್ಮ ಅಧ್ಯಯನದ ವೇಗವನ್ನು ಇಟ್ಟುಕೊಂಡ್ರೆ ಭವಿಷ್ಯದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೀತಾರೆ. ಅದೇ ರೀತಿ ಕರ್ಕಾಟಕ ರಾಶಿಯವರ ಆರೋಗ್ಯದ ವಿಚಾರಕ್ಕೆ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಅಷ್ಟೊಂದು ಸೂಕ್ತವಾಗಿಲ್ಲ. ಒಂಬತ್ತನೇ ಮನೆಯಲ್ಲಿ ಶನಿಯ ಸಂಚಾರ ವರ್ಷದ ಆರಂಭದಿಂದಲೇ ಮಾರ್ಚ್ ತಿಂಗಳವರೆಗೆ ನಿಮಗೆ ಒಂದಷ್ಟು ಸಮಸ್ಯೆಗಳು ಕೊಡುವಂಥ ಸಾಧ್ಯತೆ ಇದೆ. ಮೇ ಮಧ್ಯದಿಂದ ಆರಂಭಗೊಂಡು ಗುರು ಹನ್ನೆರಡನೇ ಮನೆಗೆ ಸಾಕ್ತಾನೆ. ಈ ಸಂದರ್ಭದಲ್ಲಿ ಸ್ವಲ್ಪ ಸೊಂಟ, ಹೊಟ್ಟೆ ನೋವು, ಸೊಂಟ ನೋವು ಸಮಸ್ಯೆಗೆ ಕಾರಣ ಆಗುವ ಸಾಧ್ಯತೆ ಇದೆ. ಇನ್ನು ಶಿಕ್ಷಣದ ವಿಚಾರಕ್ಕೆ ಬಂದರೆ ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಸಾಮಾನ್ಯವಾಗಿ ಸುಧಾರಿತ ಮತ್ತು ಹೆಚ್ಚು ಪ್ರಯೋಜನಕಾರಿ ಫಲಿತಾಂಶಗಳನ್ನು ಕೊಡುವಂಥ ವರ್ಷ. ಉನ್ನತ ಶಿಕ್ಷಣದ ಅಂಶವಾದಂಥ ಗುರು ಈ ವರ್ಷ ನಿಮ್ಮ ಐದನೇ ಮತ್ತು ಏಳನೇ ಮನೆಯಲ್ಲಿದೆ. ಮತ್ತು ಸಾಮಾನ್ಯ ಶಿಕ್ಷಣ, ವೃತ್ತಿಪರ ಶಿಕ್ಷಣ ಎರಡಕ್ಕೂ ಕೂಡ ಬಲವಾಗಿರುತ್ತೆ, ಚೆನ್ನಾಗಿದೆ. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಅನುಕೂಲಕರ ಫಲಿತಾಂಶಗಳನ್ನು ನಿರೀಕ್ಷೆ ಮಾಡಬಹುದು. ಮೇ ಮಧ್ಯದ ನಂತರ ಗುರು ನಿಮ್ಮ ಹನ್ನೆರಡನೇ ಮನೆಗೆ ಸಾಕ್ತಾನೆ. ಇದನ್ನು ಸಾಮಾನ್ಯವಾಗಿ ದುರ್ಬಲ ಪರಿಸ್ಥಿತಿ ಅಂತ ಪರಿಗಣಿಸಿದ್ರೂ ಕೂಡ ವಿದೇಶದಲ್ಲಿ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನು ಪಡೀತಾರೆ.
ಹಾಗೆ ಮನೆಯಿಂದ ದೂರ ಇದ್ದುಕೊಂಡು ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಯಶಸ್ಸು ಸಾಧಿಸೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ವ್ಯಾಪಾರ ವ್ಯವಹಾರಗಳಿಗೆ ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ಅಂತ ಕೇಳಿದ್ರೆ, ಈ ವರ್ಷ ಸ್ವಲ್ಪ ಉತ್ತಮ ಫಲಿತಾಂಶಗಳನ್ನು ಕಾಣಬಹುದು ವ್ಯಾಪಾರ ವ್ಯವಹಾರದಲ್ಲಿ. ಅಂದರೆ ನೀವು ಕಳೆದ ವರ್ಷಕ್ಕಿಂತ ಈ ವರ್ಷ ಉತ್ತಮವಾಗಿ ಕೆಲಸವನ್ನು ಮಾಡಿದ್ರೂ ಕೂಡ ದುಡುಕಿನ ಅರ್ಜೆಂಟಾಗಿ ಅಥವಾ ಆಲೋಚನೆ ಮಾಡದೆ ಕೆಲವು ನಿರ್ಧಾರವನ್ನು ತೆಗೆದುಕೊಳ್ಳೋದು ಒಳ್ಳೆಯದಲ್ಲ. ಹಾಗಾಗಿ ಸ್ವಲ್ಪ ತಾಳ್ಮೆ ಇಟ್ಕೊಂಡ್ರೆ ಒಳ್ಳೆಯದು ವ್ಯಾಪಾರಸ್ಥರು. ಹಾಗೆ ನಿಮ್ಮ ಹತ್ತನೇ ಮನೆಯನ್ನು ಮೂರನೇ ಮನೆ ಅಂಶವನ್ನು ವೀಕ್ಷಿಸುವ ಎಂಟನೇ ಮನೆಯ ಶನಿಯ ಸಂಚಾರ ವರ್ಷದ ಆರಂಭದಿಂದ ಮಾರ್ಚ್ವರೆಗೆ ಇರುತ್ತೆ. ಮಾರ್ಚ್ ನಂತರ ಶನಿಯ ನೆಗೆಟಿವ್ ನೆಗೆಟಿವಿಟಿ ಶನಿಯ ಒಂದು ನೆಗೆಟಿವ್ ಪರಿಣಾಮ ಏನಾಗುತ್ತೆ, ಇದು ಕೆಲಸ ಮತ್ತು ವ್ಯವಹಾರದಲ್ಲಿ ಕೆಲವು ಸವಾಲುಗಳನ್ನು, ಚಾಲೆಂಜಿಂಗು ಮತ್ತು ಸಮಸ್ಯೆಗಳನ್ನು ತಂದೊಡ್ಡುವ ಸಾಧ್ಯತೆ ಇರುತ್ತೆ. ವ್ಯಾಪಾರದಲ್ಲಿ ಶನಿಯ ಸಹಾಯ ಮಾಡೋದಿಲ್ಲ, ನಿಮಗೆ ಅಷ್ಟೊಂದು ಸಹಾಯ ಮಾಡೋದಿಲ್ಲ. ವಿದೇಶದಿಂದ ವಸ್ತುಗಳನ್ನು ಆಮದು ಮಾಡಿಕೊಳ್ಳೋದು, ರಫ್ತು ಮಾಡೋದು ಇರುತ್ತಲ್ಲ, ವಿದೇಶ ವ್ಯವಹಾರ ಮಾಡುವಂಥವ್ರು, ದೂರದ ಸ್ಥಳಗಳಿಂದ ಸರಕುಗಳನ್ನು ಖರೀದಿ ಮಾಡುವಂಥವ್ರು, ಮಾರಾಟ ಮಾಡುವಂಥ ಕೆಲಸ ಮಾಡುವಂಥವರು ವ್ಯಾಪಾರದಲ್ಲಿ ಯಶಸ್ವಿ ಆಗೋದಕ್ಕೆ ಸಾಧ್ಯವಾಗತ್ತೆ. ಹಾಗೆ ಉದ್ಯೋಗದ ವಿಚಾರಕ್ಕೆ ಬಂದರೆ ಎರಡು ಸಾವಿರದ ಇಪ್ಪತ್ತೈದು ಕರ್ಕಾಟಕ ರಾಶಿಯವರಿಗೆ ವಿಷಯದಲ್ಲಿ ಸ್ವಲ್ಪ ಅನುಕೂಲಕರವಾಗಿದೆ. ಕಳೆದ ವರ್ಷದ ಸಮಸ್ಯೆಗಳ ಪರಿಹಾರದ ಪ್ರಾರಂಭವನ್ನು ಈ ವರ್ಷ ನೀವು ನೋಡ್ತೀರಿ. ಅಂದರೆ ಕಳೆದ ವರ್ಷ ಇದ್ದಂಥ ಸಮಸ್ಯೆಗಳಿಗೆ ಈ ವರ್ಷ ಪರಿಹಾರ ಕಾಣ್ತೀರಿ. ಉತ್ತಮ ಮಾತಿನ ಶೈಲಿಯನ್ನು ಹೊಂದಿರೋದ್ರಿಂದ, ನೀವು ವಾಕ್ಚಾತುರ್ಯ ಚೆನ್ನಾಗಿರೋದ್ರಿಂದ ಪರಿಣಾಮಕಾರಿಯಾಗಿ ನೀವು ಸಂವಹನ ನಿರ್ಣಾಯಕವಾಗಿರುವಂಥ ಮಾತುಕತೆ ಮತ್ತು ಇತರ ವ್ಯವಹಾರಗಳನ್ನು ಒಳಗೊಂಡಿರುವಂತಹ ಉದ್ಯೋಗಗಳಲ್ಲಿ ತೊಡಗಿಕೊಂಡಿರುವಂಥ ವಿದ್ಯಾ ವ್ಯಕ್ತಿಗಳು ವೃತ್ತಿಪರವಾಗಿ ತಮ್ಮ ಸಾಮರ್ಥ್ಯಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯವಾಗತ್ತೆ. ಮಾರ್ಕೆಟಿಂಗ್ ಮತ್ತು ಸಂಬಂಧಿತ ಕ್ಷೇತ್ರಗಳಲ್ಲಿನ ವ್ಯಕ್ತಿಗಳೂ ಕೂಡ ಯಶಸ್ವಿಯಾಗೋದಕ್ಕೆ ಸಾಧ್ಯವಾಗತ್ತೆ. ಹಾಗೆ ಈ ವರ್ಷ ಆರ್ಥಿಕವಾಗಿ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಉತ್ತಮವಾಗಿರುತ್ತೆ ಹಣಕಾಸಿನ ವಿಚಾರದಲ್ಲಿ. ಶನಿಯ ನೆಗೆಟಿವ್ ಪರಿಣಾಮ ಅನ್ನುವಂಥದ್ದು ಮಾರ್ಚ್ ತಿಂಗಳ ನಂತರ ಹಣದ ಮನೆಯನ್ನು ಬಿಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಮತ್ತೊಂದು ಕಡೆ ಮೇ ತಿಂಗಳ ನಂತರ ಎರಡನೇ ಮನೆಯಲ್ಲಿ ಕೇತುವಿನ ಪ್ರಭಾವ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಕಳೆದ ವರ್ಷ ಅಥವಾ ಹಿಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಈ ವರ್ಷ ಆರ್ಥಿಕ ಪರಿಸ್ಥಿತಿ ಕರ್ಕಾಟಕ ರಾಶಿಯವರಿಗೆ ಬಹಳ ಉತ್ತಮವಾಗಿರುತ್ತೆ. ಏಪ್ರಿಲ್ ಮಧ್ಯ ಮತ್ತು ಮೇ ಮಧ್ಯದ ಏಪ್ರಿಲ್ ಮತ್ತು ಮೇ ಮಧ್ಯದ ನಡುವೆ ನಡುವಿನ ಒಂದು ಟೈಮ್ ಏನಿದೆಯಲ್ಲ, ಈ ಟೈಮಲ್ಲಿ ಕೆಲವು ಧನಾತ್ಮಕ ಆರ್ಥಿಕ ಫಲಿತಾಂಶಗಳನ್ನು ನೀವು ನೋಡಬಹುದು. ಹಣ ನಿಮಗೆ ಹರಿದು ಬರೋದಕ್ಕೆ ಶುರುವಾಗತ್ತೆ. ದೀರ್ಘಕಾಲದ ಸಮಸ್ಯೆಗಳು ಮಾಯವಾಗೋದ್ರಿಂದ ನೆಮ್ಮದಿ ನಿಟ್ಟುಸಿರು ಬಿಡ್ತೀರಿ ಕರ್ಕಾಟಕ ರಾಶಿಯವರು. ಇನ್ನು ಮದುವೆ ವಿಚಾರವನ್ನು ನೋಡೋದಾದರೆ ನೋಡಿ, ಮದುವೆಯ ಮದುವೆಗೆ ಕಾಯ್ತಾ ಇರುವಂಥ, ಸಂಗಾತಿಗೆ ಕಾಯ್ತಾ ಇರುವಂಥವರು, ಹುಡುಕ್ತಾ ಇರುವಂಥವರು ಎರಡು ಸಾವಿರದ ಇಪ್ಪತ್ತೈದರ ಮೊದಲಾರ್ಧ ನಿಮಗೆ ಬಹಳ ಚೆನ್ನಾಗಿದೆ. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಗುರು ನಿಮ್ಮ ಲಾಭದ ಮನೆಯಲ್ಲಿರ್ತಾನೆ. ಈ ಸಮಯದಲ್ಲಿ ನಿಮ್ಮ ಐದನೇ ಮತ್ತು ಏಳನೇ ಮನೆಗಳನ್ನು ಗುರು ನೋಡ್ತಾನೆ. ಇದು ಮದುವೆಗೆ ಕಾರಣ ಆಗುವಂಥ ಅಂಶ. ಹಾಗಾಗಿ ಇಲ್ಲಿ ಒಳ್ಳೆ ಯೋಗ ಇದೆ, ಮದುವೆ ಆಗುವಂಥ ಯೋಗ ಇದೆ. ಈ ವರ್ಷ ಕರ್ಕಾಟಕ ರಾಶಿಯಲ್ಲಿ ಜನಿಸಿದಂಥವರು ಕೌಟುಂಬಿಕ ಸಮಸ್ಯೆಗಳಿಗೆ ಬಂದಂಥ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಬೇಕಾಗತ್ತೆ. ಯಾಕಂದರೆ ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಎರಡನೇ ಮನೆಯ ಮೇಲೆ ಶನಿಯ ಪ್ರಭಾವ ಕುಟುಂಬ ಸದಸ್ಯರೊಂದಿಗಿನ ಸಂಬಂಧಗಳ ಮೇಲೆ ಪರಿಣಾಮ ಬೀರುತ್ತೆ. ಎರಡನೇ ಮನೆಯಿಂದ ಶನಿಯ ಪ್ರಭಾವ ಮಾರ್ಚ್ ನಂತರ ಕೊನೆಗೊಳ್ಳುತ್ತೆ. ಹಾಗಾಗಿ ಕುಟುಂಬ ಸಂಬಂಧಗಳು ಸುಧಾರಿಸ್ತವೆ. ಅದರ ನಂತರ ಅಂದರೆ ಮಾರ್ಚ್ ನಂತರ ಕುಟುಂಬ ಸಂಬಂಧಗಳು ಸುಧಾರಿಸ್ತಾ ಹೋಗುತ್ತೆ. ಹಿಂದಿನ ಸಮಸ್ಯೆಗಳು ಏನೇ ಇದ್ರೂ ಕೂಡ ಎಲ್ಲವೂ ದೂರ ಆಗಿ ನೆಮ್ಮದಿಯ ನಿಟ್ಟುಸಿರನ್ನು ಬಿಡೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಆಸ್ತಿ ಪಾಸ್ತಿ, ವಾಹನ ಖರೀದಿ ಈ ವಿಚಾರಕ್ಕೆ ನೋಡೋದಾದರೆ ಆಸ್ತಿ ಮತ್ತು ನಿರ್ಮಾಣ, ಕಟ್ಟಡ ನಿರ್ಮಾಣ, ಏನಾದ್ರು ನಿರ್ಮಾಣ ಮಾಡುವಂಥದ್ದು ಈ ವರ್ಷ ಸಾಮಾನ್ಯವಾಗಿ ಕರ್ಕಾಟಕ ರಾಶಿಯವರು ಈ ವಿಚಾರದಲ್ಲಿ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಭೂಮಿಯನ್ನು ಖರೀದಿಸೋದು, ಮನೆಯನ್ನು ನಿರ್ಮಿಸೋದು, ಅಥವಾ ನಿಮ್ಮ ಜನ್ಮಸ್ಥಳದಿಂದ ಅಂದರೆ ನಿಮ್ಮ ಹುಟ್ಟೂರಿಂದ ಬೇರೆ ಕಡೆಗೆ, ಹುಟ್ಟೂರು ಹೊರತುಪಡಿಸಿ ಬೇರೆ ಕಡೆಗೆ ಮನೆಯನ್ನು ನಿರ್ಮಿ ನಿರ್ಮಾಣ ಮಾಡಬೇಕು. ಇವೆಲ್ಲವೂ ಮೇ ಮಧ್ಯದ ನಂತರ ನಿಮಗೆ ಪ್ರಯೋಜನವನ್ನು ಕೊಡುತ್ತೆ. ಮೇ ಮಧ್ಯದ ನಂತರ, ಮೇ ಒಂದು ಹದಿನೈದನೇ ತಾರೀಕು ನಂತರ ನೀವು ನಿಮ್ಮ ನಾಲ್ಕನೇ ಮನೆಯನ್ನು ಐದನೇ ಅಂಶದಿಂದ ಗುರು ವೀಕ್ಷಣೆ ಮಾಡ್ತಾ ಇರ್ತಾನೆ. ಹಾಗಾಗಿ ಇಲ್ಲಿ ವಾಹನಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಚರ್ಚೆ ಮಾಡೋದಾದರೆ ನಾವು ಈ ವರ್ಷ ಈ ಕ್ಷೇತ್ರದಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನು ಕಾಣಬಹುದು. ನೀವು ಹೊಸ ವಾಹನವನ್ನು ಪಡಿಬೇಕು, ಹೊಸ ಕಾರನ್ನು ಖರೀದಿ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಇವೆಲ್ಲವೂ ಕೂಡ ಸಂಭವಿಸುವಂಥ ಸಾಧ್ಯತೆ ಇದೆ. ಇನ್ನು ಪರಿಹಾರ ಅಂತ ನೋಡೋದಾದರೆ ಕರ್ಕಾಟಕ ರಾಶಿಯವರಿಗೆ ಅರಳಿ ಮರಕ್ಕೆ ನಿಯಮಿತವಾಗಿ ನೀರನ್ನು ಅರ್ಪಿಸಬೇಕು. ಈ ಮೂಲಕ ಒಂದಷ್ಟು ಸಮಸ್ಯೆಗಳು ಎದುರಾದರೂ ಕೂಡ, ಅಡೆತಡೆಗಳು ಎದುರಾದರೂ ಕೂಡ ಅದನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಈ ಮೂಲಕವಾಗಿ ಸಾಧ್ಯವಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.